ಹಲೋ ಎಲ್ರಿಗೂ ನಮಸ್ಕಾರ. ಕ್ರಿಕೆಟ್ನಲ್ಲಿ ಇಂಟ್ರಡ್ಯೂಸ್ ಆಗ್ತಾ ಇದೆ ಹೊಸ format. So ODI, T20, test, ಹಾಗೆಯೇ ಇತ್ತೀಚೆಗೆ T10 ಕೂಡ ಬಂದಿತ್ತು, 100 ಕೂಡ ಬಂದಿತ್ತು. ಸೊ ಇವಾಗ ಮತ್ತೊಂದು ಅದೇ ನಿಟ್ಟಿನಲ್ಲಿ ಇನ್ನೊಂದು ಫಾರ್ಮ್ಯಾಟ್ ಇಂಟ್ರಡ್ಯೂಸ್ ಆಗೋದಕ್ಕಿದೆ. ಅದೇನೇ Test 20 ಅಂತ ಫಾರ್ಮ್ಯಾಟ್ ಹೆಸರು. ಸೊ ಈ ಫಾರ್ಮ್ಯಾಟ್ ಹೇಗಿರುತ್ತೆ, ಹೇಗೆ ಆಡಿಸ್ತಾರೆ ಎಲ್ಲ ಡೀಟೇಲಾಗಿ ನೋಡೋಣ. ರೂಲ್ಸ್ಗಳೆಲ್ಲ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಡೀಟೇಲಾಗಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಹೊಸದಾಗಿ ಕ್ರಿಕೆಟ್ನಲ್ಲಿ ಹೊಸ ಫಾರ್ಮ್ಯಾಟ್ ಒಂದು ಉದ್ಭವ ಆಗೋದಿದೆ, ಅದೇ ಟೆಸ್ಟ್ T20 format ಅಂತ, Test 20 ಅಂತ. ಸೊ ಇದು ಟೆಸ್ಟ್ ಮತ್ತು T20 ಫಾರ್ಮ್ಯಾಟನ್ನು ಸೇರಿಸ್ಕೊಂಡು ಇದನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಟೆಸ್ಟನ್ನು ಲಾಂಗಾಗಿ ಆಡ್ತಾರೆ, ಆ ಲಾಂಗಿಟಿವಿಟಿ, ಹಾಗೆಯೇ T20ಯ ಶಾರ್ಟಾಗಿ ಆಡ್ತಾರೆ. ಇದು T20 format. ಅದನ್ನೆರಡನ್ನು ಕೂಡಿಸಿ Test 20 ಅಂತ ಮಾಡಿದ್ದಾರೆ. ಸೊ ಇದೆರಡು ಟೆಸ್ಟ್ T20ಯನ್ನು ಕಂಬೈನ್ ಮಾಡುತ್ತೆ. ಹೇಗೆ ಅಂತ ಹೇಳಿದ್ರೆ, ಒಂದು ದಿನ ಈ ಪಂದ್ಯ ನಡೆಯುತ್ತೆ. ಸೊ ಅದಾದ ಬಳಿಕ 80 ಓವರ್ ಟೋಟಲಾಗಿ ಇರುತ್ತೆ. ಸೊ ಈಚ್ ಟೀಮು ಎರಡು ಇನ್ನಿಂಗ್ಸನ್ನು ಆಡುತ್ತೆ 20 ಓವರ್ದು. ಸೊ ಹಾಗಂತ ಹೇಳಿದ್ರೆ ಮೊದಲು ಎ ಟೀಮ್ ಬ್ಯಾಟಿಂಗ್ ಮಾಡಿದೆ ಅಂತ ಹೇಳಿದ್ರೆ ಅವರು 20 ಓವರ್ ಆಡ್ತಾರೆ. ಅದಾದ ಬಳಿಕ ಬಿ ಟೀಮ್ 20 ಓವರ್ ಆಡ್ತಾರೆ. ಅದಾದ ಬಳಿಕ ಥರ್ಡ್ ಇನ್ನಿಂಗ್ಸ್ ಮತ್ತೆ ಬರುತ್ತೆ ಎ ಟೀಮ್ದು 20 ಓವರು, ಕೊನೆಯಲ್ಲಿ ಬಿ ಟೀಮ್ದು ಮತ್ತೆ 20 ಓವರ್ ಬರುತ್ತೆ. ಇಲ್ಲೂ ಲೀಡು ಫಾಲೋ ಆನ್ ಎಲ್ಲ ಇದೆ ಟೆಸ್ಟ್ ಥರನೇ. ಸೊ if ಏನಾದರೂ 75ಕ್ಕಿಂತ ಜಾಸ್ತಿ ಲೀಡನ್ನು if team A ಏನಾದರೂ ಹೊಡೆದ್ರೆ ಅವರು ಫಾಲೋ ಆನ್ ಕೂಡ ವಿಧಿಸ್ಬೋದು ಟೀಮ್ ಬಿ ಮೇಲೆ. ಅವರು ಕಡಿಮೆ ರನ್ ಹೊಡೆದು 75ಕ್ಕಿಂತ ಕಡಿಮೆ ಜಾಸ್ತಿ ಲೀಡನ್ನು ಹೊಂದಿದ್ರೆ ಎ ಟೀಮ್ ಅವರು ಫಾಲೋ ಆನ್ ಕೂಡ ಕೊಡ್ಬೋದಂತೆ. ಇನ್ನು ಡ್ರಾ ಕೂಡ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಸೊ ಇದು ಸ್ವಲ್ಪ ಇದಾಗ್ಬೋದು, ಯಾಕಂತ ಹೇಳಿದ್ರೆ ಟೆಸ್ಟ್ ಆಡೋ ಟೀಮ್ಸ್ ಎಲ್ಲ 20 ಓವರನ್ನು ಆರಾಮಾಗೇ ಆಡಿಬಿಡ್ತಾರೆ. ಸೊ ಡ್ರಾ ಮಾಡ್ಕೊಳ್ಳೋಕೆ ಹೋಗ್ಬೋದು ಆವಾಗ, ಇನ್ ಕೇಸ್ ಏನಾದರೂ ಆ ಥರ ಸಿಚುವೇಶನ್ಸ್ಗಳು ಬಂದರೆ. ಇದರೊಂದಿಗೆ ಜಾಸ್ತಿ ಡ್ರಾನೇ ನೋಡೋದಕ್ಕೆ ಸಿಕ್ಬಿಡ್ಬೋದು. ಸೊ ಇದೊಂದು ಚೇಂಜ್ ಮಾಡ್ಬೋದು ಮುಂದಿನ ದಿನದಲ್ಲಿ, ಹೇಳೋಕ್ಕೆ ಬರೋದಿಲ್ಲ. ಸೊ ಜಾಸ್ತಿ ಡ್ರಾ ನೋಡೋಕ್ಕೆ ಸಿಕ್ಬಿಡ್ಬೋದು ಈ ಥರ ಆದರೆ, ಸೋಲು ಕಡಿಮೆ ಕಾಣ್ಬೋದು ಈ ರೀತಿ ಇದ್ಬಿಟ್ರೆ. ಸೊ ಅದೊಂದು ಚೇಂಜ್ ಮಾಡ್ಬೋದು ಅಂತ ಅನಿಸುತ್ತೆ. ಬಾಕಿ ಎಲ್ಲ 4 ಓವರ್ನ ಪವರ್ ಪ್ಲೇ ಇದೆ, ಹಾಗೆಯೇ 5 ಬೌಲರ್ಸ್ ಮ್ಯಾಕ್ಸಿಮಮ್ ಆಗಿ ಬೌಲ್ ಮಾಡ್ಬೋದಂತೆ. ಒಬ್ಬ ಬೌಲರ್ 8 ಓವರನ್ನು ಹಾಕ್ಬೋದು ಅಂತ ಹೇಳಿದ್ದಾರೆ ಮ್ಯಾಕ್ಸಿಮಮ್ ಆಗಿ. ಸೊ ಮತ್ತೆಲ್ಲ ಸೇಮ್ ಆಗಿಯೇ ಇದೆ. ಸೊ ಇದನ್ನು ಫಸ್ಟ್ ಎಡಿಷನ್ನು ಜನವರಿ 2026ರಲ್ಲಿ ಆಡಿಸ್ತಾರಂತೆ. ಇದು ಜೂನಿಯರ್ ಲೆವೆಲಲ್ಲಿ ಆಡಿಸ್ತಾರಂತೆ. ಜೂನಿಯರ್ Test 20 championship 13ರಿಂದ 19 ವರ್ಷದವರಿಗೆ ಇದು ಮೊದಲನೇ ಎಡಿಷನನ್ನು ಆಡಿಸ್ತಾರಂತೆ. ಇನ್ ಕೇಸ್ ಏನಾದರೂ ಕ್ಲಿಕ್ ಆಯಿತು ಅಂತ ಹೇಳಿದ್ರೆ ಸೀನಿಯರ್ ಲೆವೆಲ್ಗೂ ಕೂಡ ಇಂಟ್ರಡ್ಯೂಸನ್ನು ಮಾಡ್ಬೋದು. ಇದು ನಮ್ಮ CPL ಹೇಗೆ ನಡೀತಾ ಇದೆ ಅದೇ ರೀತಿ ಅಂತಲೇ ಹೇಳ್ಬೋದು. ಅಲ್ಲಿ 10 ಓವರ್ನ 2 ಇನಿಂಗ್ಸ್ ಆಡ್ತಾರೆ, ಲೀಡ್ ಕಾನ್ಸೆಪ್ಟ್ ಎಲ್ಲ ಇದೆ ಅಲ್ಲಿ ಸೇಮು. ಸೊ ಇಲ್ಲಿ 20 ಓವರ್ನ 2 ಇನಿಂಗ್ಸ್ ಆಡ್ತಾರೆ ಅಷ್ಟೇ. ಸೊ CPL ಥರನೇ ಇದೆ ಟೆಕ್ನಿಕಲಿ ಅಂತಲೇ ಹೇಳ್ಬೋದು. ಸೊ ಇದು ಒಂದು ಫಾರ್ಮ್ಯಾಟು ಇವಾಗ ಕರೆಂಟ್ಲಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ABD ಅವರೆಲ್ಲ ಇದರ ಬಗ್ಗೆ ಹೇಳಿದ್ದಾರೆ. ಸೊ ಮೊದಲ ಎಡಿಷನು ಜೂನಿಯರ್ ಲೆವೆಲಲ್ಲಿ ಬರುತ್ತೆ ಇದು. ಸೊ ಹೇಗಿದೆ ಈ ಫಾರ್ಮ್ಯಾಟು? ಸೊ ಸೀನಿಯರ್ ಲೆವೆಲಲ್ಲೂ ತರ್ಬೋದಾ ಇದು? ಹೇಗಿದೆ, ಕ್ಲಿಕ್ ಆಗ್ಬೋದಾ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದೊಂದು ತಂದಿದ್ದಾರೆ. ಶಾರ್ಟ್ ಫಾರ್ಮ್ಯಾಟು ಶಾರ್ಟು ಆಗುತ್ತೆ, ಹಾಗೆಯೇ ಹೊಡಿಬಡಿಗೆ ಹೊಡಿಬಡಿನೂ ಇದೆ, ಹಾಗೆಯೇ ಲಾಂಗ್ ಫಾರ್ಮ್ಯಾಟ್ ಯೂಸ್ ಲವ್ ಮಾಡೋರಿಗೆ ಟೆಸ್ಟ್ ಫಾರ್ಮ್ಯಾಟ್ ಕೂಡ ಇದರಲ್ಲಿ ನೋಡೋದಕ್ಕೆ ಸಿಗ್ಬೋದು. ಸೊ ಇದರಿಂದ ODI ಫಾರ್ಮ್ಯಾಟ್ಗೆ ಏನಾದರೂ ಎಫೆಕ್ಟ್ ಆಗ್ಬೋದಾ ಅಂತ ಒಂದು ಥಾಟ್ ಬರುತ್ತೆ ಇವಾಗ. ಸೊ ಅದು ಈ ಫಾರ್ಮ್ಯಾಟ್ ಬಂದಾಗೇ ಗೊತ್ತಾಗಬೇಕು ಏನಾಗುತ್ತೆ ಅಂತ. ಹಾಗೇನಾದರೂ ಆದರೆ ODI ಫಾರ್ಮ್ಯಾಟ್ಗೆ ಎಫೆಕ್ಟ್ ಆಗೋದು ಪಕ್ಕ. ಇದ್ರ ಪಾಪ್ಯುಲಾರಿಟಿ ಏನಾದರೂ ಜಾಸ್ತಿ ಆಯಿತು ಅಂತ ಹೇಳಿದ್ರೆ, ಈಗಾಗಲೇ ತುಂಬಾ ಡಿಕ್ರೀಸ್ ಆಗಿದ್ದಾವೆ ಇನ್ಫ್ಯಾಕ್ಟು ODI format ಆಡೋದು. ಸೊ ನೋಡೋಣ ಇದು ಹೇಗಿದೆ ಫಾರ್ಮ್ಯಾಟು, ಇಷ್ಟ ಆಯಿತಾ ಇಲ್ವಾ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವೀಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.